ಹಲೋ ಫ್ರೆಂಡ್ಸ್, ಇವತ್ತಿನ ಕಥೆಯಲ್ಲಿ ಏನಾಯಿತು ಅಂತ ನೋಡ್ಕೊಂಡು ಬರೋಣ ಬನ್ನಿ. ಸಿಂಚು ಅಪ್ಪ ಫೋನಲ್ಲಿ ಬ್ಲ್ಯಾಕ್ ರೋಸ್ ಅಂದರೆ ಎಲ್ಲರೂ ಗಂಡು ಅಂತ ಅಂದ್ಕೊಂಡಿದ್ದಾರೆ ಅಂತಾನೆ. ಆಗ ಆಚೆಯಿಂದ ಬ್ಲ್ಯಾಕ್ ರೋಸ್ ಅಂತ ನಗ್ತಾ, ಹೂವು ಯಾವತ್ತಾದರೂ ಗಂಡಾಗೋಕೆ ಸಾಧ್ಯನಾ, ಹೂವು ಯಾವತ್ತಿದ್ರೂ ಹೆಣ್ಣೆ ಅಂತಾಳೆ. Thank you black rose, ಕರ್ಣಂಗೆ ಸಿಕ್ಕಿದಾಗ ಸಿಕ್ಕಾಕೊಂಡೆ ಅಂದ್ಕೊಂಡೆ, ಆದರೆ ನೀನು ಒಂದು ದಾರಿ ತಪ್ಪಿಸಿ ನನ್ನನ್ನು ಕಾಪಾಡಿದ್ಯಾ ಅಂತಾನೆ ಸಿಂಚು ಅಪ್ಪ. ಪ್ರತಿ ಸರಿ ತಪ್ಪಿಸ್ಕೊಳ್ಳೋಕೆ ಆಗತ್ತೆ ಅನ್ಕೋಬೇಡ ಅಂತಾಳೆ ಬ್ಲ್ಯಾಕ್ ರೋಸ್. ಹೌದು, ತುಂಬ ಹುಷಾರಾಗಿರಬೇಕು, ಈ ಸಲ ಕರ್ಣ ತುಂಬಾ ಹತ್ತಿರ ಬಂದುಬಿಟ್ಟಿದ್ದ ಅಂತಾನೆ ಸಿಂಚು ಅಪ್ಪ. ಬೆಂಕಿ ಹತ್ರಕ್ಕೆ ಹೋಗ್ಬೋದು, ಆದರೆ ಬೆಂಕಿನ ಹಿಡಿಯೋಕ್ಕಾಗತ್ತಾ? ಈ ಬ್ಲ್ಯಾಕ್ ರೋಸನ್ನು ಪುಷ್ಪದೊಳಗೆ ಎಂಥ ಫೈಯರ್ ಇದೆ ಅಂತ ನಾನು ತೋರಿಸ್ತೀನಿ ಅಂತಾಳೆ ಬ್ಲ್ಯಾಕ್ ರೋಸ್. ಏನು ಮಾಡೋಕೆ ಹೊರಟಿದ್ದೀರಾ ಅಂತಾನೆ ಸಿಂಚು ಅಪ್ಪ. ಬ್ಲ್ಯಾಕ್ ರೋಸ್ ಹತ್ರ ಹೋಗೋಕೆ ನೋಡಿದರೆ ಹೇಗೆ ಮೈ ಸುಡುತ್ತೆ ಅಂತ ಕರ್ಣಂಗೆ ಗೊತ್ತಾಗಬೇಕು. ನಾಳೆ ಅವನಿಗೊಂದು ಸರ್ಪ್ರೈಸ್ ಗಿಫ್ಟ್ ಕಾಯ್ದುಕೊಂಡಿದೆ, ಅವನ ಜೀವನ ಪರ್ಯಂತ ಮರಿಬಾರ್ದು, ಅದನ್ನು ನೋಡಿ ಎದೆ ಒಡೆದು ಹೋಗಬೇಕು ಅವನಿಗೆ ಅಂತ ಬ್ಲ್ಯಾಕ್ ರೋಸ್ ನಗ್ತಾಳೆ. ಕಾಲ್ ಕಟ್ ಮಾಡ್ತಾಳೆ. ಈಚೆ ಬೆಳಿಗ್ಗೆ ರೂಮಲ್ಲಿ ಕರ್ಣ ಎದ್ದು ಕೂತ್ಕೋತಾನೆ. ಸಾಹಿತ್ಯ ಸ್ನಾನ ಮಾಡಿ ತಲೆ ಒರೆಸ್ಕೋತಾ ಇರ್ತಾಳೆ. ಕರ್ಣ ಅವಳನ್ನೇ ನೋಡ್ತಾ ಕೂತಿರ್ತಾನೆ. ರಾತ್ರಿ ಸಾಹಿತ್ಯ ಒದ್ದಿರೋದು ನೆನಪಾಗಿ ಅಲ್ಲಿಂದ ಎದ್ದು ಬೆಡ್ ಮೇಲೆ ಕೂತ್ಕೋತಾನೆ. ಆಗ ಪ್ರಸನ್ನ ಬಂದು ಫಾರ್ಮ್ ಹೌಸಲ್ಲಿ ಹೋಲಿ ಸೆಲೆಬ್ರೇಟ್ ಮಾಡಬೇಕು, ಬೇಗ ಬಾ ಅಂತ ಹೋಗ್ತಾನೆ. ಮಾಮೂಲಿ ನಾವು ಮನೆಯಲ್ಲೇ ಅಲ್ವಾ ಹೋಲಿ ಸೆಲೆಬ್ರೇಟ್ ಮಾಡೋದು ಅಂತ ಕರ್ಣ ಅಂದಾಗ, ಇದನ್ನೆಲ್ಲ ಅರುಂಧತಿಯವರು ಅರೇಂಜ್ ಮಾಡಿರೋದು ಅಂತ ಹೇಳಿ ಅಲ್ಲಿಂದ ಹೋಗ್ತಾನೆ. ನೀವಂತೂ ನಮ್ಮ ಫ್ಯಾಮಿಲಿ ಸೆಲೆಬ್ರೇಷನ್ಗಳಿಗೆಲ್ಲ ಬರಲ್ಲ, ಮನೇಲಿ ಒಬ್ಬರು ಕೂತು ಏನು ಮಾಡ್ತೀರಾ, ನನ್ನ ಬಟ್ಟೆನೆಲ್ಲ ಐರನ್ ಮಾಡಿ ಮಡ್ಚಿಡಿ ಅಂತಾನೆ ಕರ್ಣ ಸಾಹಿತ್ಯನ ಹತ್ರ. ಆಗಲ್ಲ ಅಂತಾಳೆ ಸಾಹಿತ್ಯ. ಮನೇಲಿ ಒಬ್ಬರೇ ಕೂತಿರೋಕೆ ಬೋರಾಗಲ್ವ ನಿಮಗೆ, ಅದಕ್ಕೆ ಹೇಳಿದೆ ಅಂತಾನೆ ಕರ್ಣ. ನಾನು ಯಾಕೆ ಒಬ್ಬಳೇ ಮನೇಲಿ ಕೂತ್ಕೊಳ್ಳಿ, ನಾನು ಬರ್ತಿದ್ದೀನಿ ನಿಮ್ಮ ಜೊತೆ ಅಂತಾಳೆ ಸಾಹಿತ್ಯ. ನೀವು ಯಾಕ್ರಿ ಬರ್ತೀರಾ, ಅಲ್ಲಿ ಬಂದು ಗುಂಬಳಕಾಯಿ ಮುಖ ಹಾಕ್ಕೊಂಡು ಕೂತ್ಕೊಳ್ಳೋದು ಅದೆಲ್ಲ ಬೇಡ ಅಂತಾನೆ ಕರ್ಣ. ನಾನು ಬರ್ತೀನಿ ಅಂದೆ ಅಂತಾಳೆ ಸಾಹಿತ್ಯ. ಯಾಕೆ ಅಂದರೆ ಅಂತಾನೆ ಕರ್ಣ. ಯಾಕಂದರೆ ನಾನು ನಿಮ್ಮ ಹೆಂಡತಿ ಅಂತಾಳೆ ಸಾಹಿತ್ಯ. ಓಹೋ, ನೀವು ನನ್ನ ಹೆಂಡತಿ, ಸರಿ ಹೆಂಡತಿ, ನಾನು ಸ್ನಾನಕ್ಕೆ ಹೋಗ್ತೀನಿ, ಸ್ನಾನ ಆದಮೇಲೆ ಕರಿತೀನಿ, ಟವೆಲ್ ತಂದು ಕೊಟ್ಬಿಡಿ ಅಂತ ಕರ್ಣ ಹೋಗ್ತಾನೆ. ಈಚೆ ಸಿಂಚು ಮತ್ತು ಮನೆಯವರೆಲ್ಲ ಕಲರ್ಸ್ನ ಒಬ್ಬರ ಮೈ ಮೇಲೆ ಒಬ್ಬರು ಹಾಕ್ತಾ ಇರ್ತಾರೆ. ಎಲ್ಲರೂ ಖುಷಿಯಿಂದ ಕುಪ್ಪಳಿಸ್ತಿರ್ತಾರೆ. ಆಗ ಕರ್ಣನಪ್ಪ ಅರುಂಧತಿ ಕರ್ಣ ಸಾಹಿತ್ಯ ಎಲ್ಲೂ ಕಾಣಿಸ್ತಿಲ್ಲ ಅಂತಾರೆ. ಆಗ ಕರ್ಣ ಸಾಹಿತ್ಯ ಕಾರಿಂದ ಬಂದು ಇಳಿತಾರೆ. ಎಲ್ಲರೂ ಅವರನ್ನೇ ನೋಡ್ತಾರೆ. ಹೆಂಡತಿ ಇಳೀರಿ ಕಾರಿಂದ ಅಂತಾನೆ ಕರ್ಣ. ಸಾಹಿತ್ಯ ಕಾರಿಂದ ಇಳ್ಕೊಂಡು ಬರ್ತಾಳೆ. ಆಗ ಭರತ್ ಬಂದು ಅಣ್ಣ ಹ್ಯಾಪಿ ಹೋಲಿ ಅಂತ ಕಲರ್ ಹಾಕೋಕ್ಕೆ ಬರ್ತಾನೆ. ಸ್ವಲ್ಪ ತಡಿಯೋ ಅಂತಾನೆ ಕರ್ಣ. ಅತ್ತಿಗೆಗೆ ಬಣ್ಣ ಹಾಕ್ತೀಯೋ ಇಲ್ವೋ ಅಂತಾನೆ ಭರತ್. ನಿಮ್ಮ ಅತ್ತಿಗೆನ ಹೇಗೆ ಕಲರ್ಫುಲ್ ಮಾಡ್ತೀನಿ ನೋಡ್ತಿರು ಅಂತಾನೆ ಕರ್ಣ. ನೋಡು ಕರ್ಣ, ನನಗೆ ಇದೆಲ್ಲ ಇಷ್ಟ ಇಲ್ಲ ಅಂತ ಸಾಹಿತ್ಯ ಓಡಿ ಹೋಗ್ತಾಳೆ. ಅಣ್ಣ ಅತ್ತಿಗೆ ಹಿಂಗೋದ್ರು ಅಂತಾನೆ ಭರತ್. ನೋಡ್ತಿರು ನನ್ನ ಕೈಯಿಂದ ಹೇಗೆ ತಪ್ಪಿಸ್ಕೊತಾಳೆ ಅಂತ ಅವಳನ್ನು ಅಟ್ಟಿಸ್ಕೊಂಡು ಹೋಗ್ತಾನೆ ಕರ್ಣ. ಬೇಡ ಕರ್ಣ, ನನಗೆ ಇವೆಲ್ಲ ಇಷ್ಟ ಆಗಲ್ಲ ಅಂತಾಳೆ ಸಾಹಿತ್ಯ. ಮದುವೆ ಆದಮೇಲೆ ಮೊದಲನೇ ಹೋಲಿ ಹಬ್ಬ, ಇವರಿಬ್ಬರು ಮದುವೆ ಆದಮೇಲೆ ಖುಷಿ ಖುಷಿಯಾಗಿ ಆಟ ಆಡ್ಕೋತಾರೆ ಅಂದ್ಕೊಂಡಿದ್ರೆ ಇವರನ್ನು ನೋಡ್ತಿದ್ರೆ ಅಂತಾರೆ ಅರುಂಧತಿ. ಎಲ್ಲ ಸರಿ ಹೋಗುತ್ತೆ ಅಂತಾರೆ ಕರ್ಣನಪ್ಪ. ಸುಮ್ಮನೆ ಹೊರಟೋಗಿ ಅಂತಾಳೆ ಸಾಹಿತ್ಯ. ಅಯ್ಯೋ ಸಾಹಿತ್ಯ, ಹೋಳಿ ಹಬ್ಬ ಹೋಗೋಕ್ಕಾಗುತ್ತಾ ಅಂತ ಅವಳು ಕೆನ್ನೆಗೆ ಬಣ್ಣ ಹಚ್ಚಿ ಹ್ಯಾಪಿ ಹೋಲಿ ಸಾಹಿತ್ಯ, ಈಗ ನನ್ನ ಹೆಂಡತಿ ಅಂತ ಹೆಮ್ಮೆಯಿಂದ ಹೇಳ್ಕೋಬೋದು ಅಂತಾನೆ ಕರ್ಣ. ಬೇಡ ಅಂದರೂ ನನಗೆ ಬಣ್ಣ ಹಚ್ತೀರಾ, ಇವಾಗ ನೋಡಿ ನಾನು ಏನು ಮಾಡ್ತೀನಿ ಅಂತ ಎರಡು ಕೈಲಿ ಕಲರ್ ತಂದು ಅವನ ಮುಖ ಹತ್ರ ಬಿಸಾಕ್ತಾಳೆ ಸಾಹಿತ್ಯ. ನನಗೆ ಎರಡು ಬಣ್ಣ ಹಚ್ತೀರಾ ಅಂತ ಬಣ್ಣದ ಬಟ್ಲನ್ನ ತಗೊಂಡು ಅವಳಿಗೆ ಹಾಕ್ತಾನೆ. ಅವಳು ಬಣ್ಣದ ಬಟ್ಲನ್ನ ತಗೊಂಡು ಅವನಿಗೆ ಎಸಿತಾಳೆ. ನಂತರ ಕರ್ಣ ಮೈ ಮೇಲೆ ಬೀಳ್ತಾಳೆ. ಅವಳು ಇಯರ್ ರಿಂಗು ಅವನ ಶರ್ಟ್ಗೆ ಸಿಕ್ಕಾಕ್ಕೊಳ್ಳುತ್ತೆ. ಏನ್ರಿ ಬರೀ ದೂರದಿಂದಷ್ಟೇ ಚೆನ್ನಾಗಿ ಕಾಣಿಸ್ತೀರಾ ಅಂದ್ಕೊಂಡಿದ್ದೆ, ಪರವಾಗಿಲ್ಲ ರೀ, ಕ್ಲೋಸಪ್ಪಲ್ಲೂ ಕಲರ್ಫುಲ್ಲಾಗೇ ಕಾಣ್ತೀರಾ ಅಂತಾನೆ ಕರ್ಣ. ಹೋಗಿ ಆ ಕಡೆ ಅಂತಾಳೆ ಸಾಹಿತ್ಯ. ಹೋಗ್ತೀನಿ ಅಂತ ಆಚೆ ಹೋಗುವಾಗ ಅವಳು ಕಿವಿ ನೋವಾಗುತ್ತೆ. ಎಲ್ಲಿಗೆ ಹೋಗ್ತಿದ್ದೀರಾ, ನಿಮ್ಮ ಶರ್ಟ್ಗೆ ನನ್ನ ಕಿವಿಯೊಲೆ ಸಿಕ್ಕಾಕೊಂಡಿದೆ ಅಂತ ಬಿಡಿಸ್ಕೋತಾಳೆ ಸಾಹಿತ್ಯ. ಹ್ಯಾಪಿ ಹೋಲಿ ಕರ್ಣ ಅಂತ ಸಿಂಚು ಕರ್ಣಗೆ ಬಣ್ಣ ಹಚ್ಚೋಕೆ ಬಂದು ಸುಮ್ಮನಾಗ್ತಾಳೆ. ಕರ್ಣ ಸಿಟ್ಟಿಂದ ಆಚೆ ನೋಡ್ತಾನೆ. ಆಗ ಸಾಹಿತ್ಯ ಬರ್ತಾಳೆ. ಹ್ಯಾಪಿ ಹೋಲಿ ಸಾಹಿತ್ಯ ಅಂತ ಸಾಹಿತ್ಯಂಗೆ ಸಿಂಚು ಬಣ್ಣ ಹಚ್ಚಿ ಹೋಗ್ತಾಳೆ. ಆಗ ಅರುಂಧತಿ ಬಂದು, ಕರ್ಣ ಮನೆಯವರೆಲ್ಲ ಇಷ್ಟು ಖುಷಿಯಾಗಿ ನೋಡಿ ಎಷ್ಟೋ ದಿನಗಳಾಗಿತ್ತಲ್ವಾ, ಇಷ್ಟೊಂದೆಲ್ಲ ಅರೇಂಜ್ಮೆಂಟ್ಸ್ ಇಷ್ಟು ಬೇಗ ಮಾಡಿಸಿದ್ಯಲ್ಲ, ನಿನಗೆ thanks ಹೇಳಬೇಕು ಅಂತಾರೆ. ಇದನ್ನೆಲ್ಲ ನಾನು ಏರ್ಪಾಟು ಮಾಡಿಲ್ಲ ಅಮ್ಮ, ಪ್ರಜ್ಜು ಹೇಳ್ದ ನೀನು ಮಾಡಿದ್ದು ಅಂತ ಅಂತಾನೆ ಕರ್ಣ. ನನಗೆ ಇದ್ರ ಬಗ್ಗೆ ಐಡಿಯಾನೇ ಇಲ್ಲ, ಒಂದು ನಿಮಿಷ ಇರು ರೀ ಅಂತ ಕರೆದು ಈ ಹೋಲಿ ಸೆಲೆಬ್ರೇಷನ್ ಏರ್ಪಾಟು ನೀವು ಮಾಡ್ತಾನೆ ಮಾಡಿದ್ದು ಅಂತಾರೆ ಅರುಂಧತಿ. ಇಲ್ವಲ್ಲ, ಇನ್ಫ್ಯಾಕ್ಟ್ ನೀವು ಹೇಳಿದ ಮೇಲೆ ನನಗೆ ಗೊತ್ತಾಗಿದ್ದು ಅಂತಾರೆ ಕರ್ಣನಪ್ಪ. ನಾನು ಮಾಡಿಲ್ಲ, ನೀವು ಮಾಡಿಲ್ಲ, ಕರ್ಣನೂ ಮಾಡಿಲ್ಲ, ಮತ್ತಾರು ಮಾಡಿದ್ದು ಅಂತಾರೆ ಅರುಂಧತಿ. ಆಗ ಕರ್ಣನಪ್ಪ ಎಲ್ಲರನ್ನೂ ಕರೆದು ಈ ಏರ್ಪಾಟನ್ನೆಲ್ಲ ನಿಮ್ಮಲ್ಲೇ ಯಾರೋ ಒಬ್ಬರು ಮಾಡಿಸಿದ್ದು ಅಲ್ವಾ ಅಂತಾರೆ. ಎಲ್ಲರೂ ಮುಖ ಮುಖ ನೋಡ್ತಾರೆ. ಇಲ್ಲ ಡ್ಯಾಡ್ ಅಂತಾನೆ ಭರತ್. ಈ ಅರೇಂಜ್ಮೆಂಟ್ಸ್ ಮಾಡಿದ್ಯಾರು ಅಂತಾನೆ ಕರ್ಣ. ಯಾರಾದರೂ ಮಾಡ್ಕೊಳ್ಳಿ, ಕಲರ್ಸ್ ಇದೆ, ಜನ ಇದ್ದಾರೆ, ಮನಸ್ಫೂರ್ತಿಯಾಗಿ ಹಚ್ಕೊಂಡು ಉಂಡ್ಕೊಂಡು ತಿನ್ಕೊಂಡು ಹೋಗ್ತಿರೋದೇ ಎಂಜಾಯ್ ಅಂತ ಪ್ರಸನ್ನ ಹೋಗ್ತಾನೆ. ಈಚೆ ಸಾಹಿತ್ಯ ತಮ್ಮಂಗೆ ಫೋನ್ ಮಾಡಿ ಮನೆಯವರೆಲ್ಲ ಹೇಗಿದ್ದಾರೆ ಅಂತಾಳೆ. ಎಲ್ಲರೂ ಚೆನ್ನಾಗಿದ್ದಾರೆ, ನಾನಂತೂ ನಿನ್ನ ತುಂಬ ಮಿಸ್ ಮಾಡ್ಕೋತಿದ್ದೀನಿ ಅಂತಾನೆ ತಮ್ಮ. ಹಾಗೆ ಸಾಹಿತ್ಯ ಮಾತಾಡುವಾಗ ಬ್ಲ್ಯಾಕ್ ರೋಸಲ್ಲೇ ಅವಳು ಹಿಂದೆ ಹೋಗ್ತಾನೆ. ಸಾಹಿತ್ಯ ಕಾಲ್ ಕಟ್ ಮಾಡ್ತಾಳೆ. ಈಚೆ ಭರತ್ ಅಣ್ಣ ಏನಾಯ್ತಣ್ಣ ಅಂತಾನೆ. ಈ ಹೋಲಿ ಅರೇಂಜ್ಮೆಂಟ್ಸ್ ನಾವ್ಯಾರೂ ಮಾಡಿಲ್ಲ, ಆದರೂ ನಾವಿಲ್ಲಿ ಹೋಲಿ ಆಡ್ತಿದ್ದೀವಿ ಅಂತಾನೆ ಕರ್ಣ. ಯಾರು ಇದನ್ನೆಲ್ಲ ಮಾಡಿರ್ತಾರೆ ಅಂತಾನೆ ಭರತ್. ಹಾಂ ಬ್ಲ್ಯಾಕ್ ರೋಸ್ ಅಂತಾನೆ ಕರ್ಣ. ಆಗ ಬಾಂಬ್ ಸಿಡಿಯೋಕೆ ಶುರುವಾಗುತ್ತೆ. ಎಲ್ಲ ಕಡೆ ಹೊಗೆ ತುಂಬಿಕೊಳ್ಳುತ್ತೆ. ಸಾಹಿತ್ಯ ಕರ್ಣ ಎಲ್ಲ ಶಾಕ್ನಿಂದ ನೋಡ್ತಿರ್ತಾರೆ. ಇಲ್ಲಿಗೆ ಈ ಸಂಚಿಕೆ ಮುಕ್ತಾಯವಾಗುತ್ತೆ. ಮುಂದಿನ ಸಂಚಿಕೆಗಾಗಿ ನಮ್ಮ ಚಾನಲನ್ನು ನೋಡಿ, ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡೋದನ್ನು ಮರಿಬೇಡಿ.